ಸ್ನೇಹಿತರೆ, ನಾವು ಅಧ್ಯಯನ ಮಾಡ್ತಾ ಹೋದಂತೆ ನಮಗೆ ಆಶ್ಚರ್ಯ ಅನ್ನಿಸ್ತದೆ. ನಮ್ಮ ಸಂಕಷ್ಟಗಳಿಗೆ ಎಷ್ಟೊಂದು ಪುರಾಣದಲ್ಲಾಗಿರ್ಬೋದು, ಶಾಸ್ತ್ರಗಳಲ್ಲಾಗಿರ್ಬೋದು, ಎಷ್ಟೊಂದು ಪರಿಹಾರಗಳನ್ನು ಇಟ್ಟಾರ. ಆ ಕ್ರಮಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಆಚರಣೆ ಮಾಡಿದ್ದೇ ಆದರೆ ನಮ್ಮ ಎಷ್ಟೋ ಸಂಕಷ್ಟಗಳನ್ನ ಇವತ್ತಿನ ದಿವಸ ನಾವು ಕಳ್ಕೊಳ್ಳಿಕ್ಕೆ ಸಾಧ್ಯ ಅದ ಅಂಥೇಳಿ. ಈ ಪರಿಹಾರ ಕ್ರಮದಲ್ಲಿ ಇವತ್ತಿನ ದಿವಸ ನಾನು ಆರಿಸ್ಕೊಂಡಂಥ ವಿಷಯ ಆರ್ಥಿಕ ತೊಂದರೆ. ಬಹಳಷ್ಟು ಜನರು ಹೇಳ್ತಿರ್ತೀರಿ, ಸಾಲ ಆಗ್ಯದ, ಮನೆಯಲ್ಲಿ ನಾನಾ ಥರದ ಎಷ್ಟೇ ದುಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ ಅಂತ ಹೇಳಿ. ಇದೇ ರೀತಿಯಾಗಿ ಅಂದರೆ ಹಣಕಾಸಿನ ವಿಷಯದಲ್ಲಿ ಬೇಕಾದಷ್ಟು ಮಂದಿ ನನಗೆ ಕಮೆಂಟ್ಸನ್ನು ಹಾಕಿರ್ತೀರಿ. ಇವತ್ತು ಇಂತಹದ್ದೇ ಒಂದು ಸಂಕಷ್ಟಕ್ಕೆ ಸರಳ ಪರಿಹಾರವನ್ನು ಹೇಳ್ಕೊಡ್ತೀನಿ. ಅವನ್ನು ಶ್ರದ್ಧೆ ಅಂದ ಆಚರಣೆ ಮಾಡಿ ನೋಡ್ರಿ. ಇದರಲ್ಲಿ ವಿಧಿವಿಧಾನಗಳವ, ಒಂದೊಂದೇ ಹೇಳ್ತಾ ಹೋಗ್ತೀನಿ. ನಿಮಗೆ ಯಾವ್ದು ಸರಿ ಅನ್ನಿಸ್ತದೋ ಅದನ್ನು ಆರಿಸ್ಕೊಂಡು ಮಾಡ್ಬೋದು. ಅಂದರೆ ನಿಮ್ಮ ಮನೆಯಲ್ಲಿ ಹಣಕಾಸಿನ ತೊಂದರೆ ಆಗಿರ್ಬೋದು, ಸಾಲ ಆಗಿರ್ಬೋದು, ಯಾವ್ಯಾವ ಒಂದು ಹಣಕಾಸಿನ ತೊಂದರೆಗೆ ಸಂಬಂಧಪಟ್ಟಂಥ ಏನೇನು ವಿಷಯಗಳೆಲ್ಲವೂ ಅವು ಪರಿಹಾರ ದೊರಕ್ತದ. ಹೇಳ್ತೀನಿ ಬರ್ರಿ. ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಂಕಷ್ಟ, ಹಣಕಾಸಿನ ತೊಂದರೆ ದೂರ ಆಗಬೇಕು ಅಂದರೆ ಅದಕ್ಕೆ ಮಹಾಲಕ್ಷ್ಮಿ ಕೃಪೆ ನಮಗೆ ಬೇಕೇ ಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದ. ಮಹಾಲಕ್ಷ್ಮಿ ಸರ್ವ ಸೌಭಾಗ್ಯದಾಯಿನಿ, ಸಕಲ ಸಂಪತ್ಪ್ರದಾಯಿನಿ, ಸರ್ವ ಅರಿಷ್ಟ ವಿನಾಶಿನಿ, ಸರ್ವಮಂಗಳಕಾರಿಣಿ ಅಂಥೇಳಿ ಆಕೆಗೆ ಶಾಸ್ತ್ರ ಆಗಿರ್ಬೋದು, ವೇದ ಮಂತ್ರಗಳಾಗಿರ್ಬೋದು ಆಕೆಯನ್ನು ಹೊಗಳ್ತದ. ಇಂತಹ ಮಹಾಲಕ್ಷ್ಮಿ ನಿವಾಸ ನಮ್ಮ ಮನೆಯಲ್ಲಿ ಆಗಬೇಕು. ಆಕೆ ನಮ್ಮ ಮನೆಗಳಲ್ಲಿ ನೆಲೆಸಿ ಸರ್ವ ಸೌಭಾಗ್ಯಗಳನ್ನು ಇಟ್ಟು ನಮ್ಮನ್ನು ಕಾಪಾಡಬೇಕು ಅಂದರೆ ನಾವು ಆಕೆಯನ್ನು ಯಾವ ರೀತಿ ಒಲಿಸ್ಕೊಳ್ಬೇಕು? ನಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗಬೇಕು, ನಮ್ಮ ಮನೆಯಲ್ಲಿರುವಂಥ ಸಾಲ ಎಲ್ಲ ದೂರ ಆಗಬೇಕು. ಅದಕ್ಕಾಗಿ ಯಾವ ರೀತಿ ಆಕೆಯನ್ನು ಒಲಿಸ್ಕೊಳ್ಬೇಕು ಅಂತ ಹೇಳಿ ಅದಕ್ಕಾಗಿಯೇ ಒಂದು ವಿಶೇಷ ವಿಧಾನವನ್ನು ಇವತ್ತು ಹೇಳ್ಕೊಡ್ತೇನಂತ. ನಿಮ್ಮ ಮನೆಯಲ್ಲಿ ಅತಿಯಾಗಿ ಸಾಲ ಆಗಿದ್ದರೆ, ಸಂಕಷ್ಟದಲ್ಲಿ ಒಳಗಾಗಿದ್ದರೆ, ಬಹಳಷ್ಟು ಸಾಲ ಮಾಡ್ಕೊಂಡ್ಬಿಟ್ಟೇವಿ, ತೀರಿಸ್ಲಿಕ್ಕೆ ಆಗ್ವಲ್ತು ಅಂಥೇಳಿ ಬಹಳನೇ ಸಂಕಷ್ಟದಲ್ಲಿದ್ದರೆ ನಲವತ್ತೆಂಟು ದಿವಸ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಹನ್ನೆರಡು ಗಂಟೆ ಒಳಗೆ ಮಾಡಿದರೆ ಸಾಕು. ನಿತ್ಯ ಬೆಳಗ್ಗೆನೇ ಮಾಡಬೇಕು, ಸಾಯಂಕಾಲ ಏನು ಬೇಡ. ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಬಂದು ನಿಮ್ಮ ನಿತ್ಯ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ರಿ. ಮುಗಿಸ್ಕೊಂಡು ಹನ್ನೆರಡು ಗಂಟೆ ಒಳಗೆ ಪೂಜೆ ಮಾಡಿದರೆ ಸಾಕು. ಸ್ನಾನ ಮಾಡ್ಕೊಂಡು ಬಂದು ಮಡಿ ಉಟ್ಕೊಂಡು ನಿತ್ಯ ಆಕೆಗೆ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ ಆಕೆಗೆ ನಿತ್ಯ ಅಷ್ಟೋತ್ತರವನ್ನು ಹೇಳಬೇಕು.
ಅಷ್ಟೋತ್ತರವನ್ನು ಹೇಳಿ ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಶುಕ್ರವಾರ ನಿಮ್ಮ ಸಾಲಗಳೆಲ್ಲವೂ ಎಲ್ಲವೂ ತೀರೋ ತನಕ ಆಕೆಗೆ ಪ್ರತಿ ಶುಕ್ರವಾರ ನೆಲ್ಲಿಕಾಯಿಯಿಂದ ಮಾಡಿದಂಥ ಗುಳಂಬ, ನಾನು ನೆಲ್ಲಿಕಾಯಿ ಗುಳಂಬ ಹೆಂಗೆ ಮಾಡೋದು ಇನ್ನೊಂದು ಸಲ ತೋರಿಸ್ಕೊಡ್ತೇನಂತ ನಿಮ್ಗೆ. ನೆಲ್ಲಿಕಾಯಿಯಿಂದ ಮಾಡಿದಂಥ ಪ್ರತಿ ಶುಕ್ರವಾರ ನಿತ್ಯ ನೀವು ಅಷ್ಟೋತ್ತರ ಮಹಾಲಕ್ಷ್ಮಿ ಪೂಜೆ ನಲವತ್ತೆಂಟು ದಿವಸ ಮಾಡಬೇಕು. ಪ್ರತಿ ಶುಕ್ರವಾರ ಆಕೆಗೆ ನೀವು ನೆಲ್ಲಿಕಾಯಿ ಗುಳಂಬ ನೈವೇದ್ಯ ಮಾಡಿ ನೆಲ್ಲಿಕಾಯಿ ಆರತಿ, ಈಗ ನಾನಿಟ್ಟು ತೋರಿಸೇನಲ್ಲ ಆ ರೀತಿಯಾಗಿ ನೆಲ್ಲಿಕಾಯಿ ಆರತಿಯನ್ನು ಒಂದು ಹನ್ನೊಂದು ಶುಕ್ರವಾರ ಆದರೂ ಮಾಡಬೇಕು. ನಿತ್ಯ ನಲವತ್ತೆಂಟು ದಿವಸ ಆಕೆಗೆ ಅಷ್ಟೋತ್ತರವನ್ನು ಹೇಳ್ತಾ ಪೂಜೆ ಮಾಡಬೇಕು. ಮಧ್ಯದಲ್ಲಿ ಶುಕ್ರವಾರ ಬಂದಾಗ ನೆಲ್ಲಿಕಾಯಿ ಆರತಿ ಮತ್ತು ಗುಳಂಬ ನೈವೇದ್ಯ. ಇದು ಅತಿಯಾಗಿ ಸಾಲ ಮಾಡಿಕೊಂಡು ಬಹಳನೇ ತೊಂದರೆಯಲ್ಲಿ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಸಾಲಕ್ಕೆ ಒಂದು ದಾರಿಯನ್ನು ಆಕೆ ತೋರಿಸ್ಕೊಡ್ತಾಳೆ. ಸಾಲ ತೀರಿಸ್ತಾಳೆ ಅಂತ ಹೇಳೋದಿಲ್ಲ, ಯಾಕಂದರೆ ಇದು ಕರ್ಮಭೂಮಿ, ನಾವು ಕರ್ಮವನ್ನು ಮಾಡಿಯೇ ತೀರಿಸ್ಕೊಳ್ಬೇಕು. ಆಕೆ ನಿಮ್ಮ ಸಾಲಕ್ಕೆ ಒಂದು ದಾರಿಯನ್ನು ಮಾಡಿ ಕೊಡ್ತಾಳೆ. ಇದನ್ನು ನೀವು ಮಾಡಿ ನೋಡಿದರೆ, ಯಾಕಂದರೆ ನಮ್ಮ ಅಧ್ಯಯನಗಳು ಯಾವತ್ತೂ ತಪ್ಪೋದಿಲ್ಲ, ಖಂಡಿತವಾಗಿಯೂ ಫಲ ದೊರಕ್ತದ. ನೀವು ಮಾಡಿ ನೋಡ್ರಿ. ಮತ್ತೆ ಕೇಳಲಿಕ್ಕೆ ಹೋಗಬೇಡ್ರಿ, ಮುಟ್ಟಾದಾಗ ಮಾಡ್ಲಿಕ್ಕೆ ಹೋಗಬೇಡ್ರಿ, ಬಿಟ್ಟರೆ ದೋಷ ಇಲ್ಲ. ಊರಿಗೆ ಹೋದರೆ ಅಲ್ಲೇ ಬೇಕಂದ್ರೆ ಮಾಡ್ಬೋದು. ನಿತ್ಯ ಸ್ನಾನ ಮಾಡ್ಕೊಂಡು ಬಂದು ತಲೆ ಮೇಲೆ ಏನು ಸ್ನಾನ ಇರೋದಿಲ್ಲ, ನಿತ್ಯ ಸ್ನಾನ ಮಾಡ್ಬಂದು ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಮಹಾಲಕ್ಷ್ಮಿ ಪೂಜೆ ಮಾಡೋದು, ಅಷ್ಟೋತ್ತರ ಹೇಳೋದು, ನಿತ್ಯ ಅಷ್ಟೋತ್ತರ ಹೇಳಬೇಕು. ಆದರೆ ಶುಕ್ರವಾರ ಒಂದು ಹನ್ನೊಂದು ಶುಕ್ರವಾರ ನಲವತ್ತೆಂಟು ದಿವಸ ಮುಗಿದ ಮೇಲೂ ಶುಕ್ರವಾರ ಏನಿರ್ತದಲ್ಲ, ಪ್ರತಿ ಶುಕ್ರವಾರ ಆಕೆಗೆ ನೆಲ್ಲಿಕಾಯಿ ಗುಳಂಬ ನೈವೇದ್ಯ ತೋರಿಸ್ಬೇಕು. ಮತ್ತು ನೆಲ್ಲಿಕಾಯಿ ಐದು ನೆಲ್ಲಿಕಾಯಿ ಆರತಿ ಮಾಡಿದರೆ ಸಾಕು. ಇನ್ನು ಎರಡನೇ ಪರಿಹಾರವನ್ನು ಹೇಳ್ತೀನಿ ನೋಡ್ರಿ. ಯಾರ ಮನೆಯಲ್ಲಿ ಗಂಡಂದ್ರು ಪಾಪ ಕೆಲ್ಸಕ್ಕೆ ಹೋಗ್ತಿರ್ತಾರ, ಅವ್ರ ಆರೋಗ್ಯ ಸರಿ ಇಲ್ಲ, ಅವರೇ ದುಡಿದು ನಮ್ಗೆ ತಂದು ಹಾಕಬೇಕು, ಮನೆಗೆ ಆಧಾರ ಅವರೇ, ಅವರ ಆರೋಗ್ಯ ಸರಿ ಇಲ್ಲ ಅನ್ನೋದಾದರೆ ಅವರು ನಿತ್ಯ ಈ ಒಂದು ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳಿ ದೇವಿಯ ಮುಂದೆ ಒಂದು ತಟ್ಟೆಯನ್ನು ಇಟ್ಟು ಆ ಒಂದು ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ನಲವತ್ತೆಂಟು ದಿವಸ ಮಾಡಬೇಕು. ನಿತ್ಯ ಅವರ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿ ನಿತ್ಯ ಪೂಜೆ ಮಾಡಬೇಕು. ಮುಟ್ಟಾದಾಗ ನಾಲ್ಕು ದಿವಸ ಬಿಡೋದು. ಹೆಣ್ಮಕ್ಳೆಲ್ಲ ಗಂಡಸರು ಸಹ ಈ ಪೂಜೆಯನ್ನು ಮಾಡ್ಬೋದು. ಹೆಣ್ಮಕ್ಳು ಮಾತ್ರ ಅಂತ ಏನೂ ಇಲ್ಲ, ಗಂಡಸರಾದರೂ ಮಾಡ್ತೀವಿ ಅಂದರೆ ಮಾಡ್ಬೋದು ನಮ್ಮ ಮನೆ ಒಳಿತಿಗಾಗಿ ಅಂತಂದರೆ. ಇನ್ನು ಹೆಣ್ಮಕ್ಕಳು ಮುಟ್ಟಾದಾಗ ಮೂರ್ನಾಲ್ಕು ದಿವಸ ಬಿಡಬೇಕಾಗ್ತದೆ.
ಬಿಟ್ಟಿದ್ದ ದೋಷ ಬರುವುದಿಲ್ಲ. ನಿತ್ಯ ಫೋಟೋ ಎಲ್ಲ ತೆಗೆದು ಒರೆಸಿ ಎಲ್ಲ ಮಾಡಿ ಹೆಂಗೆ ನೀವು ಕುಲದೇವ್ರ ನಿತ್ಯ ಪೂಜೆ ಮಾಡ್ತೀರೋ ಅದೇ ರೀತಿಯಾಗಿ ಲಕ್ಷ್ಮಿಯನ್ನು ಇಟ್ಕೊಂಡು ಗೆಜ್ಜೆ ವಸ್ತ್ರವನ್ನು ಎಲ್ಲ ಇರಿಸ್ಕೊಂಡು ನಿತ್ಯ ಆಕೆಗೆ ನಲವತ್ತೆಂಟು ದಿವಸದ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನನ್ನ ಪತಿಯ ಆಯುಷ್ಯ, ಆರೋಗ್ಯ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂತ ಬೇಡ್ಕೊಂಡು ನಿತ್ಯ ಕುಂಕುಮಾರ್ಚನೆಯನ್ನು ಮಾಡಬೇಕು. ನಲವತ್ತೆಂಟು ದಿವಸ ಆದಮೇಲೆ ನಿಮಗೆ ಸಾಧ್ಯ ಇದ್ದರೆ ಬೆಳ್ಳಿ, ಹಿತ್ತಾಳಿ ಅಥವಾ ಕೊಬ್ಬರಿ ಬಟ್ಟಲದಲ್ಲಿ ಅರಿಶಿನ ಕುಂಕುಮ ಹಾಕಿ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ದಾನವಾಗಿ ಕೊಡಬೇಕು. ಇನ್ನು ಬಹಳಷ್ಟು ಮಂದಿಗೆ ಎಷ್ಟೋ ಕೆಲಸಗಳು ಅರ್ಧಕ್ಕೆ ನಿಂತು ಬಿಡ್ತದ. ನಾವು ಏನೋ ಅಂದ್ಕೊಂಡಿರ್ತೀವಿ, ಆ ಕೆಲಸಗಳೇ ಆಗೋದಿಲ್ಲ. ಹಿಂಗೆ ಈ ಏನೇ ಎಲ್ಲ ಕೆಲಸ ಆಗ್ತದಪ್ಪ ಅನ್ನೋ ಅಷ್ಟೊತ್ತಿಗೆ ಏನೋ ಒಂದು ಅಡಚಣೆ ಬಂದು ಬಿಟ್ಟು ಹೋಗ್ತದ. ಮನೆ ಕಟ್ಲಿಕತ್ತೀವಿ, ಅರ್ಧಕ್ಕೆ ನಿಂತದ. ಸಾಲ ಕಟ್ಲಿಕತ್ತೀವಿ, ಸಾಲ ಕಟ್ಲಿಕ್ಕೆ ಆಗ್ವಲ್ತು. ಈ ರೀತಿಯಾಗಿ ಭಾಳನೇ ಈ ರೀತಿ ಅರ್ಧಕ್ಕೆ ಬಂದು ಕೆಲಸಗಳು ನಿಲ್ತಾ ಇದ್ದರೆ ಅವರು ಕೂಡ ನಲವತ್ತೆಂಟು ದಿವಸ ಲಕ್ಷ್ಮಿ ಅಷ್ಟೋತ್ತರ ನಿತ್ಯ ಪಾರಾಯಣ ಮಾಡಬೇಕು. ನೀವು ಶ್ಲೋಕನಾದರೂ ಅನ್ಬೋದು, ಇಲ್ಲ ಆ ಅಷ್ಟೋತ್ತರ ನಾಮಗಳನ್ನಾದರೂ ಹೇಳ್ಬೋದು. ಹೇಳಿ ಒಂದು ಹನ್ನೊಂದು ಶುಕ್ರವಾರ ಒಂದು ಐದು ಬಾಳೆಹಣ್ಣು, ತಾಂಬೂಲ, ದಕ್ಷಿಣೆ ನಿಮ್ಮ ಯಾವುದೇ ನಿಮ್ಮ ಮನೆ ಹತ್ತಿರ ಇರುವಂಥ ಹೆಣ್ಣು ದೇವರ ದೇವಸ್ಥಾನಕ್ಕೆ ಹೋಗಿ ಅದನ್ನು ಕೊಟ್ಟು ಬರಬೇಕು. ತಾಂಬೂಲ, ದಕ್ಷಿಣೆ ಒಂದು ಐದು ಬಾಳೆಹಣ್ಣಾದರೂ ಅಥವಾ ಐದು ಯಾವುದೇ ಥರದ ಹಣ್ಣು, ಒಂದೇ ಥರದ ಹಣ್ಣಾದರೂ ಐದು ಹಣ್ಣನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನಕ್ಕೆ, ದೇವಿ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರಬೇಕು. ನಂತರ ನಿಮ್ಮ ಜೀವನದಲ್ಲೇ ಹಿಡಿದಂಥ ಕೆಲ್ಸ, ಅರ್ಧಕ್ಕೆ ನಿಂತಂಥ ಕೆಲಸಗಳು ಯಶಸ್ವಿ ಆಗ್ತದೆ. ನೀವೇ ನಂಗೆ ಕಮೆಂಟ್ಸ್ ಮಾಡಿ ಹೇಳ್ತೀರಿ. ಇನ್ನು ಕಮಲ ಹೂವಿನ ಪರಿಹಾರ ಅಂತ ಹೇಳ್ತೀವಿ. ಈ ಕಮಲ ಹೂವಿನ ಪರಿಹಾರ ಅಂದರೆ ಯಾರಿಗೆ ಕೆಲಸ ಇಲ್ಲ, ನನಗೆ ಕೆಲಸನೇ ಸಿಕ್ಕಿಲ್ಲ, ನಾನು ಓದಿದೆ, ನಾನು ಏನು ಓದೇನಿ, ಏನೋ ಕೆಲಸ ಮಾಡ್ಲಿಕ್ಕತ್ತೇನಿ. ಎಷ್ಟೋ ಮಂದಿಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲಸ ಸಿಗ್ತಾ ಇಲ್ಲ, ಕೈಯಲ್ಲಿ ಕೆಲಸ ಇಲ್ಲ ಅಂಥವರು ಕಮಲದ ಹೂವಿನಿಂದ ಮಹಾಲಕ್ಷ್ಮಿಯ ಸ್ತೋತ್ರ ಹೇಳಿ ನಿತ್ಯ ಕಮಲ ಹೂವನ್ನು ಏರಿಸ್ಬೇಕು. ನಲವತ್ತೆಂಟು ದಿವಸ ನಿತ್ಯ ಕಮಲ ಹೂವನ್ನು ಏರಿಸೋದ್ರಿಂದ ನೀವು ಇಷ್ಟಪಟ್ಟಂಥ ಕೆಲಸಗಳು ನಿಮಗೆ ಸಿಗ್ತದ. ನೀವು ನಿತ್ಯ ಪೂಜೆಯನ್ನು ಮಾಡಿ ಆಕೆಗೆ ಹಾಲು ಸಕ್ಕರೆ ನೈವೇದ್ಯ ತೋರಿಸಿದರೆ ಸಾಕು. ಯಾರೇ ಆಗಲಿ, ಮಹಾಲಕ್ಷ್ಮಿ ಪೂಜೆ ಯಾರ್ಯಾರು ಹೇಳೇನಿ ಅವರೆಲ್ಲರೂ ನಿತ್ಯ ಪೂಜೆಯನ್ನು ಮಾಡಿ ಹಾಲು ಸಕ್ಕರೆ ನೈವೇದ್ಯ ತೋರಿಸಿದರೆ ಸಾಕು. ನಂತರ ಯಾರಿಗೆ ಯಾವ ಪರಿಹಾರಗಳನ್ನ ಹೇಳಿ ಆ ಪರಿಹಾರಗಳನ್ನ ಮಾಡ್ಕೊಳ್ರಿ. ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳಿ ನೀವು ನಿತ್ಯ ಕಮಲ ಹೂಗಳನ್ನು ಏರಿಸ್ತಾ ಇದ್ದರೆ ನೀವು ಇಷ್ಟಪಟ್ಟಂಥ ಕೆಲಸ ಖಂಡಿತವಾಗಿಯೂ ನಿಮಗೆ ಸಿಗ್ತದ. ಇನ್ನು ಯಾವುದೋ ದುಡ್ಡು ಬರಬೇಕಾಗ್ಯದ, ಬಂದೇ ಇಲ್ಲ ನಮಗೆ, ಆ ಅಂತಹ ದುಡ್ಡು ನಮಗೆ ಬರಬೇಕು ಅಂದರೆ ನಿತ್ಯ ಆಕೆಗೆ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳಿ ಬಿಲ್ವದಳ ಪತ್ರೆಗಳನ್ನು ನೂರ ಎಂಟು ಆದರೆ ನೂರ ಎಂಟು, ಇಲ್ಲ ಅಂದರೆ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ದಿನಾಲು ಬಿಲ್ವಪತ್ರೆಗಳನ್ನು ಏರಿಸಿ ನಲವತ್ತೆಂಟು ದಿವಸ ಆಕೆಗೆ ಲಕ್ಷ್ಮೀ ಅಷ್ಟೋತ್ತರನ ಹೇಳೋದ್ರಿಂದ ಆಕೆ ಪೂಜೆ ಮಾಡಿ ಲಕ್ಷ್ಮಿಯ ಅಷ್ಟೋತ್ತರದಿಂದ ಬಿಲ್ಲುಪತ್ರೆಯಿಂದ ಆಕೆಗೆ ಅರ್ಚನೆಯನ್ನು ಮಾಡಬೇಕು. ಈ ರೀತಿ ಮಾಡಿದಾಗ ನಿಮಗೆ ಎಲ್ಲೋ ತಡೆದು ಹಿಡಿದಿರುವಂಥ ದುಡ್ಡು ನಿಮ್ಮ ಕೈ ಸೇರ್ತದೆ. ಇನ್ನು ಅತಿಯಾಗಿ ದಾರಿದ್ರ್ಯತನ ಅದ ನಮಗೆ, ಅತಿಯಾಗಿ ದಾರಿದ್ರ್ಯ ಭಾಳನೇ ನಮಗೆ ತೊಂದರೆಯನ್ನು ಕೊಡ್ಲಿಕ್ಕತ್ತದ ಅನ್ನೋರು ನಿತ್ಯ ಆಕೆಗೆ ಪೂಜೆಯನ್ನು ಮಾಡಿ ನಲವತ್ತೆಂಟು ದಿವಸ ಮಾಡಿರಿ. ಜೊತೆಗೆ ಹನ್ನೊಂದು ಶುಕ್ರವಾರ ನಿತ್ಯ ನೀವು ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಿ ನಲವತ್ತೆಂಟು ದಿವಸ ಪೂಜೆ ಮಾಡಿದರೂ ಸಹ ಪ್ರತಿ ಶುಕ್ರವಾರ ಹನ್ನೊಂದು ಶುಕ್ರವಾರ ಆಕೆಗೆ ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಿ ಮೊಸರನ್ನ ನೈವೇದ್ಯ ತೋರಿಸ್ಬೇಕು. ಕೇವಲ ಒಂದು ಇದರಲ್ಲಿ ಉಪ್ಪು ಹಾಕಬಾರ್ದು ಮೊಸರನ್ನಕ್ಕೆ, ಹಾಲು ಮೊಸರು ಹಾಕಿ ನೀಟಾಗಿ ಅನ್ನ ಕಲಸಿ ಆಕೆಗೆ ಮೊಸರು ಅನ್ನ ನೈವೇದ್ಯ ಅಂದರೆ ಬಹಳನೇ ಪ್ರೀತಿ. ಅದಕ್ಕಾಗಿ ನಾನು ಹೇಳ್ತಿರ್ತೀನಿ, ಮೊಸರನ್ನ ಚೆಲ್ಲಬಾರ್ದು, ಮನೆಗೆ ದಾರಿದ್ರ್ಯ ಬರ್ತದ ಅಂತ ಹೇಳಿ. ಮೊಸರು ಅನ್ನ ಅಂದರೆ ಈಕೆಗೆ ಭಾಳನೇ ಪ್ರೀತಿ ಇರ್ತದೆ, ಮನೆಯಲ್ಲಿ ಶಾಂತತೆ ಇರ್ತದೆ. ಅದಕ್ಕಾಗಿ ಪ್ರತೀ ಶುಕ್ರವಾರ ಹನ್ನೊಂದು ಶುಕ್ರವಾರ ನೋಡಿ ನೋಡ್ರಿ ನೀವು ಮಾಡಿ, ನಂತರ ನೀವೇ ನನಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಶುಕ್ರವಾರ ಪ್ರತಿದಿನ ಪೂಜೆಯನ್ನು ಮಾಡಿ ಅಷ್ಟೋತ್ತರ ಲಕ್ಷ್ಮೀ ಅಷ್ಟೋತ್ತರ ಹೇಳ್ತಾ ಇರಬೇಕು. ಹನ್ನೊಂದು ಶುಕ್ರವಾರ ನಮ್ಮ ಮೊಸರನ್ನ ನೈವೇದ್ಯವನ್ನು ಮನೆಯಲ್ಲಿ ಪೂಜೆ ಮಾಡಿ ನೈವೇದ್ಯವನ್ನು ಮಾಡಬೇಕು. ಇನ್ನು ಯಾವಾಗಲೂ ಅನಾರೋಗ್ಯವಾಗಿ ಮನೆಯಲ್ಲಿ ನಾವು ಬ ದುಡ್ದಂಥ ದುಡ್ಡೆಲ್ಲ ಬರೀ ಆಸ್ಪತ್ರೆಗೆ ತು ತುಂಬಲಿಗತ್ತೇವಿ. ಅದಕ್ಕಾಗಿ ಅಂಥವರು ಏನು ಮಾಡಬೇಕು ಅಂತಂದರೆ ನಿತ್ಯ ಮಹಾಲಕ್ಷ್ಮಿ ಸ್ತೋತ್ರವನ್ನು, ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳಬೇಕು. ಹೇಳಿ ಪ್ರತೀ ಶುಕ್ರವಾರ ಹನ್ನೊಂದು ಶುಕ್ರವಾರ ಜೇನುತುಪ್ಪವನ್ನು ತಾಂಬೂಲ ದಕ್ಷಿಣೆ ಸಹಿತ ದೇವಿ ದೇವಸ್ಥಾನಕ್ಕೆ ದಾನವಾಗಿ ಕೊಡಬೇಕು. ನೀವು ಬಾಟ್ಲಿ ತೊಗೊಂಡು ಹೋಗಿ ಅದರ ಜೊತೆ, ಅಂದರೆ ಜೇನುತುಪ್ಪದ ಬಾಟ್ಲಿ ಜೊತೆ ತಾಂಬೂಲ ದಕ್ಷಿಣೆ ಇಟ್ಟು ಕೊಟ್ಬಿಟ್ರೆ ಸಾಕು, ಅದನ್ನೇನು ಎದರಲ್ಲಿ ಹಾಕಿ ಕೊಡಬೇಕು ಅಂತ ಏನೂ ಇಲ್ಲ. ಜೇನುತುಪ್ಪ ದಾನವನ್ನು ಕೊಡಬೇಕು. ಅಂದರೆ ನಿಮ್ಮ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಎಷ್ಟೋ ಇದು ನಿಮ್ಮ ಕಡಿಮೆ ಆಗಿ ಆ ದುಡ್ಡು ನಿಮಗೆ ಉಳಿಲಿಕ್ಕೆ ಶುರು ಆಗ್ತದೆ. ಇನ್ನು ಆಸ್ತಿ ವಿಚಾರದಲ್ಲಿ ಮನೆಯಲ್ಲಿ ಏನಾದರೂ ಜಗಳಗಳಿದ್ದರೆ, ಅಂದರೆ ನಿಮ್ಮ ಕೈ ತಪ್ಪಿ ಹೋಗ್ತಾ ಇರ್ಬೋದು ಆಸ್ತಿ, ಧರ್ಮದಿಂದ ನೋಡಿದರೆ ನಿಮಗೇ ಆಸ್ತಿ ಸಿಗಬೇಕು, ಆದರೆ ಸಿಗ್ತಾ ಇಲ್ಲ. ಈ ರೀತಿಯಾಗಿ ಮನೆಯಲ್ಲಿ ತೊಂದರೆ ಇದ್ದಾಗ ಮಹಾಲಕ್ಷ್ಮಿಯ ಸ್ತೋತ್ರವನ್ನು ನಿತ್ಯ ಹೇಳಬೇಕು. ಮನೆಯಲ್ಲಿ ನಿತ್ಯ ಹೇಳಿ ಆಕೆಗೆ ಆಕೆ ಪ್ರೀತ್ಯರ್ಥವಾಗಿ ತಾಂಬೂಲ ದಕ್ಷಿಣೆ ಸಹಿತ ತೆಂಗಿನಕಾಯಿ ಪೂರ್ಣ ಫಲ ಏನಿರ್ತದಲ್ಲ, ಅಂದರೆ ಸುಲ್ದಿದ್ದಲ್ಲ, ಪೂರ್ಣ ಫಲ ತೆಂಗಿನಕಾಯಿಯನ್ನು ಪ್ರತಿ ಶುಕ್ರವಾರ ಮುತ್ತೈದೆಯನ್ನು ಕರೆದು ಉಡಿ ತುಂಬೋದು ಅಥವಾ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಕೊಡ್ಬೋದು. ತಾಂಬೂಲ ದಕ್ಷಿಣೆ ಸಹಿತವಾಗಿ ಆಕೆಗೆ ಉಡಿ ತುಂಬಿದರೆ ಬಹಳನೇ ಶ್ರೇಷ್ಠ. ನಿಮ್ಮ ಆಸ್ತಿ ವಿಚಾರ ಬೇಗ ಪರಿಹಾರ ಸಿಗ್ತದೆ. ಇನ್ನು ಈ ಲಕ್ಷ್ಮೀ ಅಷ್ಟೋತ್ತರ ಸ್ತೋತ್ರ ಅಂತ ಏನು ಹೇಳ್ತೇವಲ್ಲ, ಇದು ಶಿವ ಮತ್ತು ಮಹಾಲಕ್ಷ್ಮಿ ನಡುವೆ ನಡೆದಂಥ ಒಂದು ಸಂವಾದ ರೂಪದಲ್ಲಿ ಅದ.
ಇದನ್ನು ಅಷ್ಟು ಸ್ತೋತ್ರವನ್ನು ಹೇಳೋದ್ರಿಂದ ಬಹಳನೇ ಒಳ್ಳೆಯದು. ಅಕಸ್ಮಾತ್ ನಿಮಗೆ ಸ್ತೋತ್ರ ಹೇಳಲಿಕ್ಕೆ ಬರುವುದಿಲ್ಲ ಅನ್ನೋದಾದರೆ ಅಷ್ಟೋತ್ತರ ಶತನಾಮಗಳನ್ನಾದರೂ ಹೇಳಬೇಕು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಲಕ್ಷ್ಮೀ ಅಷ್ಟೋತ್ತರ ಸ್ತೋತ್ರವನ್ನು ಯಾವ ರೀತಿ ಹೇಳಬೇಕು, ಒಂದು ಅಕ್ಷರಗಳನ್ನು ತಪ್ಪದೇ ಸರಿಯಾದ ರೀತಿಯಲ್ಲಿ ಅಲ್ಲಿ ದೇವಿ ಮತ್ತು ಈಶ್ವರರ ನಡುವೆ ಸಂವಾದ ಇರುವಂಥ ಈ ಲಕ್ಷ್ಮೀ ಅಷ್ಟೋತ್ತರ ಶತನಾಮ ಸ್ತೋತ್ರವನ್ನು ಯಾವ ರೀತಿ ಹೇಳಬೇಕು, ಯಾವ ಧಾಟಿಯಲ್ಲಿ ಹೇಳಬೇಕು, ಅದನ್ನು ಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನಂತ. ಇನ್ನು ಈ ವಿಡಿಯೋ ಕೆಳಗೆ ನಾನು ಲಕ್ಷ್ಮೀ ಅಷ್ಟೋತ್ತರ ನಾಮಗಳನ್ನು ಹಾಕಿರ್ತೇನೆ. ಅದು ಅಷ್ಟೋತ್ತರ ಸ್ತೋತ್ರ ಅಲ್ಲ, ಕೇವಲ ನಾಮಗಳು. ನಿಮಗೆ ಸ್ತೋತ್ರ ಅನ್ಲಿಕ್ಕೆ ಬರಲಿಲ್ಲ ಅಂದರೆ ನಾಮಗಳನ್ನಾದರೂ ನೀವು ಹೇಳ್ಬೋದು. ಇದನ್ನು ಹೇಳಿ ನಾ ಹೇಳಿದ ದಾನಗಳನ್ನು ನೀವು ಕೊಡ್ತಾ ಬಂದಲ್ಲಿ ನಿಮ್ಮ ಎಷ್ಟೋ ಸಂಕಷ್ಟಗಳು ದೂರ ಆಗ್ತದ. ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ತೊಂದರೆಗಳು ತಾನಾಗಿಯೇ ಕಡಿಮೆ ಆಗ್ತದ ಬರ್ತದ. ಸಾಲ ಇದ್ದವ್ರಿಗೆ ದೇವಿ ಯಾವುದಾದ್ರೂ ಒಂದು ಮಾರ್ಗವನ್ನು, ಸಾಲವನ್ನು ತೀರಿಸಲಿಕ್ಕೆ ಯಾವುದಾದ್ರೂ ಒಂದು ಮಾರ್ಗವನ್ನು ತೋರಿಸ್ಕೊಡ್ತಾಳೆ. ಅಷ್ಟೇ, ನೀವು ಶ್ರದ್ಧಾಭಕ್ತಿಯಿಂದ ಈ ಪೂಜೆಯನ್ನು ಮಾಡ್ತಾ ಹೋದಲ್ಲಿ ಖಂಡಿತವಾಗಿಯೂ ಫಲಗಳು ನಿಮಗೆ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ಇನ್ನೂ ಬೇಕಾದಷ್ಟು ಪರಿಹಾರಗಳನ್ನು ಅವನು ಕೂಡ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.